ಆತ್ಮೀಯರೇ, ತಮಗೆಲ್ಲ ಸ್ವಾಗತ. ಬಾದಾಮಿ ಚಾಲುಕ್ಯರ ಇತಿಹಾಸದ ಮೂರನೇ ಸಂಚಿಕೆ ಇದು. ಹಿಂದಿನ ಸಂಚಿಕೆಯಲ್ಲಿ ವಾಸ್ತುಶಿಲ್ಪವನ್ನು ನೋಡ್ತಾ ಇದ್ವಿ. ಈಗ ಮುಂದಿನ ಸಂಚಿಕೆ ನಾನು ಹೇಳ್ತಾ ಇದ್ದೇನೆ. ನಮ್ಮ ನಾಡು, ನಮ್ಮ ಭಾಷೆ, ನಮ್ಮ ಇತಿಹಾಸ, ನಮಗಿರಬೇಕಾದ ಹೆಮ್ಮೆ ಜ್ಞಾನಾಕಾಂಕ್ಷಿಗಳಿಗೆ, ಸ್ಪರ್ಧಾಕಾಂಕ್ಷಿಗಳಿಗೆ, ವಿಷಯಾಸಕ್ತರಿಗೆ ತಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗ ಪಟ್ಟದಕಲ್ಲು ದೇವಾಲಯಗಳು. ಕರ್ನಾಟಕದ ಬಿಜಾಪುರ ಜಿಲ್ಲೆಯಲ್ಲಿರುವ ಪಟ್ಟದಕಲ್ಲು ಚಾಲುಕ್ಯ ವಾಸ್ತುಶಿಲ್ಪ ಚಟುವಟಿಕೆಗಳಿಗೆ ಮಾತ್ರವಲ್ಲದೆ ರಾಜ್ಯ ಪಟ್ಟಾಭಿಷೇಕದ ಪವಿತ್ರ ಸ್ಥಳವಾದ ಪಟ್ಟದ ಕಿಸು ಓಲ್ಗೆ ಜನಪ್ರಿಯವಾಗಿದೆ. ಪಟ್ಟದ ಕಿಸು ಓಲ್. ಇಲ್ಲಿ ನಿರ್ಮಿಸಲಾದ ದೇವಾಲಯಗಳು ರೇಖಾ, ನಗ ನಾಗರ, ಪ್ರಸಾದ ಮತ್ತು ದ್ರಾವಿಡ ವಿಮಾನ ಶೈಲಿಯ ದೇವಾಲಯ ನಿರ್ಮಾಣದ ಮಿಶ್ರಣವನ್ನು ಸೂಚಿಸುತ್ತದೆ. ಕಾಶಿ ವಿಶ್ವೇಶ್ವರ ದೇವಾಲಯವನ್ನು ಆರಂಭಿಕ ಚಾಲುಕ್ಯ ಶೈಲಿಯಲ್ಲಿ ಕೊನೆಯದಾಗಿ ನಿರ್ಮಿಸಲಾಯಿತು. ಗಳಗನಾಥ, ಜಂಬುಲಿಂಗ, ಕಾಶಿ ಸಿದ್ದೇಶ್ವರ, ಕಾಶಿ ವಿಶ್ವೇಶ್ವರ ದೇವಾಲಯಗಳು ನಾಗರ ಶೈಲಿಯಲ್ಲಿವೆ. ಇವುಗಳನ್ನು ಮೂರು ಲಂಬ ಬ್ಯಾಂಡ್ಗಳಿಂದ ಕೂಡಿದ ಅವುಗಳ ವಕ್ರರೇಖೆಯ ಗೋಪುರದಿಂದ ವ್ಯಾಖ್ಯಾನಿಸಲಾಗಿದೆ. ಅದರ ಮೇಲೆ ಅಮಲಕ ಅಥವಾ ವಿಭಜಿತ ಕಲ್ಲಿನ ಡಿಸ್ಕ್ ಕೂಡ ಇದೆ. ಮಿಶ್ರ ಅಥವಾ ವೇಸರ ಶೈಲಿಯನ್ನು ಪಾಪನಾಥ ದೇವಾಲಯದಲ್ಲಿ ಕಾಣಬಹುದು. ಈ ಗೋಪುರ ಉತ್ತರ ಭಾರತ ಶೈಲಿಯಲ್ಲಿದೆ, ಆದರೆ ಎತ್ತರದ ಕುಂಠಿತವಾಗಿದೆ. ಜೈನ ನಾರಾಯಣ ದೇವಾಲಯವನ್ನು ಒಂಬತ್ತನೇ ಶತಮಾನದಲ್ಲಿ ರಾಷ್ಟ್ರಕೂಟರು ನಿರ್ಮಿಸಿದರು. ಇದು ಹಿಂದೂ ದೇವಾಲಯಗಳಿಗಿಂತ ಅಲಂಕಾರದಲ್ಲಿ ಸರಳವಾಗಿದೆ ಮತ್ತು ಜೈನ ತೀರ್ಥಂಕರರ ಚಿತ್ರವನ್ನು ಹೊಂದಿದೆ. ಸಂಗಮೇಶ್ವರ ದೇವಸ್ಥಾನ. ಪಟ್ಟದಕಲ್ಲಿನ ಅತ್ಯಂತ ಹಳೆಯ ದೇವಾಲಯವೆಂದರೆ ವಿಜಯಾದಿತ್ಯ ಸತ್ಯಾಶ್ರಯ ಪುಲಕೇಶಿ ಕಾಲದಲ್ಲಿ ನಿರ್ಮಿಸ ನಿರ್ಮಿಸಿದ ಸಂಗಮೇಶ್ವರ, ಆರುನೂರ ತೊಂಬತ್ತೇಳರಿಂದ ಏಳ್ನೂರ ಮೂವತ್ತ್ಮೂರು ಅವಧಿಯಲ್ಲಿ ನಿರ್ಮಾಣವಾದಂತಹದ್ದು. ಇದು ಪಲ್ಲವರ ರೂಪಕ್ಕೆ ಹತ್ತಿರದಲ್ಲಿದೆ. ಈ ದೇವಾಲಯದಲ್ಲಿ ಯಾವುದೇ ಸುಖನಾಸಿ ಕಾಣಿಸುವುದಿಲ್ಲ. ಸಂಗಮೇಶ್ವರ ಮತ್ತು ದೊಡ್ಡ ವಿರೂಪಾಕ್ಷ ಎರಡು ತಳದಿಂದ ಶಿಖರದವರೆಗೆ ಯೋಜನೆಯಲ್ಲಿ ಚೌಕಾಕಾರದಲ್ಲಿ ಪರಸ್ಪರ ಹೋಲುತ್ತವೆ. ಹೋಲಿಕೆಯನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಸಂಗಮೇಶ್ವರದ ಮುಖ್ಯ ವಿಮಾನ ಮೂರು ಅಂತಸ್ತಿನದಾಗಿದೆ. ವಿರೂಪಾಕ್ಷ ದೇವಾಲಯ ಇದು ಮಲ್ಲಿಕಾರ್ಜುನ ದೇವಾಲಯದ ದಕ್ಷಿಣಕ್ಕೆ ಇದೆ. ಅಕ್ಷೀಯ ಮಂಟಪಗಳು ಮತ್ತು ಆಸ್ಥಾನದ ಸುತ್ತಲೂ ಬಾಹ್ಯ ಉಪ ದೇವಾಲಯಗಳನ್ನು ಹೊಂದಿರುವ ಎತ್ತರದ ವಿಮಾನ ಒಳಗೊಂಡಿದೆ. ಮುಂಭಾಗ ಮತ್ತು ಹಿಂದೆ ಗೋಪುರ ಪ್ರವೇಶದ್ವಾರಗಳನ್ನು ಹೊಂದಿರುವ ಗೋಡೆಯಿಂದ ಸುತ್ತುವರೆದಿದೆ. ಎಲ್ಲವನ್ನು ಒಂದೇ ಸಮಯದಲ್ಲಿ ವಿನ್ಯಾಸಗೊಳಿಸಲಾಗಿದೆ ಮತ್ತು ಪೂರ್ಣಗೊಳಿಸಲಾಗಿದೆ. ಶಾಸನಗಳಲ್ಲಿ ಇದನ್ನು ಅದರ ಪ್ರಾಯೋಜಕ ರಾಣಿ ಲೋಕಮಹಾದೇವಿಯ ನಂತರ ಶ್ರೀ ಲೋಕೇಶ್ವರ ಮಹಾಶಿಲಾ ಪ್ರಸಾದ ಎಂಬ ಉಲ್ಲೇಖಿಸಲಾಗಿದೆ. ಇದು ಸುಮಾರು ಕ್ರಿಸ್ತಶಕ ಏಳು ನಲವತ್ತಕ್ಕೆ ಸೇರಿದ ದೇವಾಲಯವಾಗಿದೆ. ಪಲ್ಲವರ ವಿರುದ್ಧ ರಾಜ ಎರಡನೇ ವಿಕ್ರಮಾದಿತ್ಯನ ಯಶಸ್ವಿ ಮಿಲಿಟರಿ ಕಾರ್ಯಾಚರಣೆಗಳ ನಂತರ ನಾಲ್ಕರಿಂದ ಒಂಬತ್ತು ಶತಮಾನಗಳ ಕಾಲದಲ್ಲಿ ನಿರ್ಮಿಸಲಾದಂಥ ದೇವಾಲಯವಾಗಿದೆ. ದೇವಾಲಯದ ಸಂಗೀತಗಾರರಿಗೆ ಅನುದಾನವನ್ನು ಉಲ್ಲೇಖಿಸುತ್ತದೆ ಮತ್ತು ಮುಖ್ಯ ವಾಸ್ತುಶಿಲ್ಪ ಗುಂಡಾ ಅನಿವರಿತಾಚಾರ್ಯ ಅವರ ಗುರುತನ್ನು ವಾಸ್ತುಶಿಲ್ಪಿಗೆ ಬಹಿರಂಗಪಡಿಸುತ್ತದೆ ಮತ್ತು ರಾಜ ಎರಡನೇ ವಿಕ್ರಮಾದಿತ್ಯನು ಪೆರೆಜೆರಪ್ಪು ಪಟ್ಟದ ಗೌರವವನ್ನು ನೀಡುವ ಮೂಲಕ ಉಲ್ಲೇಖಿಸುತ್ತದೆ. ಎಲ್ಲೋರ ಗುಹೆಗಳಲ್ಲಿನ ಪ್ರಸಿದ್ಧ ಕೈಲಾಸ ದೇವಾಲಯವನ್ನು ಈ ದೇವಾಲಯದ ಮಾದರಿಯಲ್ಲಿ ಮಾಡಲಾಗಿದೆ. ಆದಾಗ್ಯೂ ವಿರೂಪಾಕ್ಷ ದೇವಾಲಯವನ್ನು ಕಾಂಚೀಪುರಂನ ಕೈಲಾಸನಾಥ ದೇವಾಲಯದ ಮಾದರಿಯಲ್ಲಿ ರೂಪಿಸಲಾಗಿದೆ. ಈಗ ನಾವು ಪಾಪನಾಥ ದೇವಾಲಯ ನೋಡ್ಕೊಂಡು ಬರೋಣ. ಪಾಪನಾಥ ದೇವಾಲಯವು ಎಂಟು ಸ್ಮಾರಕಗಳ ಮುಖ್ಯ ಸಮೂಹದಿಂದ ದೂರದಲ್ಲಿದೆ. ಈ ದೇವಾಲಯವು ದ್ರಾವಿಡ, ನಾಗರ, ಹಿಂದೂ ದೇವಾಲಯ ಶೈಲಿಗಳ ಹೊಸ ಮಿಶ್ರಣಕ್ಕೆ ಹೆಸರುವಾಸಿಯಾಗಿದೆ. ಪಾಪನಾಥ ದೇವಾಲಯವು ಸೂರ್ಯೋದಯಕ್ಕೆ ಪೂರ್ವಾಭಿಮುಖವಾಗಿದೆ ಮತ್ತು ನಂದಿ ಮಂಟಪವನ್ನು ಹೊರತುಪಡಿಸಿ ಅದರ ಗರ್ಭಗೃಹದಲ್ಲಿ ಶಿವಲಿಂಗವನ್ನು ಹೊಂದಿದೆ. ಸಂಕೀರ್ಣವಾಗಿ ಕೆತ್ತಲಾದ ಫಲಕಗಳನ್ನು ಗೋಡೆಗಳ ಮೇಲೆ ಪ್ರದರ್ಶಿಸಲಾಗಿದೆ. ಇದು ರಾಮಾಯಣದಂತಹ ದಂತಕಥೆಗಳನ್ನು ಮತ್ತು ಕಿರಾತಾರ್ಜುನೀಯ ಆಯ್ದ ಭಾಗಗಳ ಭಾಗಗಳನ್ನು ಚಿತ್ರಿಸುತ್ತದೆ. ಹೊರಗೆ ಮಂಟಪಗಳಲ್ಲಿ ಒಂಟಿ ಮಹಿಳೆಯರು ಮತ್ತು ದಂಪತಿಗಳ ಚಿತ್ರಣಗಳು, ಪ್ರಣಯ ಮತ್ತು ಮಿಥುನದ ವಿವಿಧ ಹಂತಗಳಲ್ಲಿ ಅನೇಕ ಫಲಕಗಳು ಸಂಗೀತಗಾರರನ್ನು ವಿವಿಧ ರೀತಿಯ ಸಂಗೀತ ವಾದ್ಯಗಳೊಂದಿಗೆ ತೋರಿಸುವುದನ್ನು ನಾವು ಕಾಣಬಹುದಾಗಿದೆ. ತ್ರೈಲೋಕೇಶ್ವರ ದೇವಾಲಯ. ತ್ರೈಲೋಕೇಶ್ವರ ದೇವಾಲಯವು ಎಂಟನೇ ಶತಮಾನದ ಮಧ್ಯಭಾಗದ ಶಿವ ದೇವಾಲಯವಾಗಿದ್ದು, ಎರಡನೇ ವಿಕ್ರಮಾದಿತ್ಯನ ರಾಣಿ ತ್ರೈಲೋಕ್ಯ ಮಹಾದೇವಿ ಪ್ರಾಯೋಜಿಸಿದ್ದರು. ಈ ದೇವಾಲಯವು ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿದ ದಕ್ಷಿಣ ಭಾರತದ ವಿಮಾನ ಶೈಲಿಯ ವಾಸ್ತುಶಿಲ್ಪವನ್ನು ಪ್ರತಿಬಿಂಬಿಸುತ್ತದೆ. ಇದರ ಗರ್ಭಗೃಹವು ಶಿವಲಿಂಗವನ್ನು ಹೊಂದಿದೆ ಮತ್ತು ಪ್ರದಕ್ಷಿಣೆ ಮಾರ್ಗವನ್ನು ಹೊಂದಿವೆ. ಈ ದೇವಾಲಯದ ಶಿಖರ ಸೂಪರ್ ಸ್ಟ್ರಕ್ಚರ್ನ ಮೇಲಿನ ಮಹಡಿಯ ಪ ಹರ ಅಂಶಗಳನ್ನು ಅಂದರೆ ದಾರಗಳು ಹೊಂದಿಲ್ಲ. ಆದರೆ ಚಾವಣಿ ವಿರೂಪಾಕ್ಷ ದೇವಾಲಯದ ಚೌಕಾಕಾರದ ಚಾವಣಿಗಿಂತ ಭಿನ್ನವಾಗಿ ಗೋ ಅರ್ಧ ಗೋಳಾಕಾರದಲ್ಲಿದೆ. ಕಾಶಿ ವಿಶ್ವನಾಥ ದೇವಾಲಯ ಇದು ಏಳನೇ ಶತಮಾನದ ಉತ್ತರಾರ್ಧ, ಎಂಟನೇ ಶತಮಾನದ ಆರಂಭದಲ್ಲಿ, ಎಂಟನೇ ಶತಮಾನದ ಮಧ್ಯಭಾಗಕ್ಕೆ ಸೇರಿರುವಂಥ ದೇವಾಲಯ. ಕಾಶಿ ವಿಶ್ವನಾಥ ದೇವಾಲಯದ ಕೇಂದ್ರ ಭಾಗವು ಚೌಕಾಕಾರದ ಗರ್ಭಗೃಹ. ಇದು ಶಿವಲಿಂಗವನ್ನು ಹೊಂದಿದೆ. ಪೂರ್ವಕ್ಕೆ ನಂದಿ ಮಂಟಪದ ಅಚ್ಚಾದ ವೇದಿಕೆ ಇದೆ. ಇದರಲ್ಲಿ ಕುಳಿತಿರುವ ನಂದಿಯ ಚಿತ್ರವಿದೆ. ಈ ದೇವಾಲಯವು ಪ್ರಣಾಳ ಭಕ್ತಿ ಚಟುವಟಿಕೆಗಳಲ್ಲಿ ಬಳಸುವ ನೀರನ್ನು ಹೊರಹಾಕಲು ಬಳಸುವ ಕಲ್ಲಿನ ರಚನೆ ಮತ್ತು ಪಾಳುಬಿದ್ದ ಪ್ರವೇಶದ್ವಾರವನ್ನು ಹೊಂದಿರುವ ಮಂಟಪಕ್ಕೆ ಸಂಪರ್ಕಿಸುವ ಅಂತರಾಳ ಅಥವಾ ಸಭಾಂಗಣವನ್ನು ಸಹ ಹೊಂದಿವೆ. ಮಂಟಪದ ಪ್ರವೇಶದ್ವಾರದಲ್ಲಿ ಗಂಗಾ ಮತ್ತು ಯಮುನಾ ನದಿ ದೇವತೆಗಳು ಇನ್ನೂ ಗೋಚರಿಸುತ್ತಾರೆ.
ಅರ್ಧನಾರೀಶ್ವರ ಮತ್ತು ಲಕುಲೀಶನ ಶಿಲ್ಪಗಳನ್ನು ಕೆತ್ತಲಾಗಿದೆ. ದೇವಾಲಯದ ಮಂಟಪದ ಉತ್ತರದ ಗೋಡೆ, ಆದರೆ ಇವು ಹಾನಿಗೊಳಗಾಗಿವೆ ಮತ್ತು ವಿರೂಪಗೊಂಡಿವೆ. ನಮ್ಮ ನಾಡು, ನಮ್ಮ ಭಾಷೆ, ನಮ್ಮ ರಾಜ್ಯ. ಈ ನೆಲೆಯಲ್ಲಿ ಬಾದಾಮಿ ಚಾಲುಕ್ಯರ ಬಗ್ಗೆ ನಾನು ಮೂರು ಸಂಚಿಕೆಗಳಲ್ಲಿ ನಿಮ್ಮೊಂದಿಗೆ ತಂದಿದ್ದೇನೆ. ನಿಧಾನವಾಗಿ ಮನನ ಮಾಡಿಕೊಳ್ಳಿ, ಮುಂದಟ್ಟು ಮಾಡಿಕೊಳ್ಳಿ. ಪರೀಕ್ಷಾ ಸಂದರ್ಭದಲ್ಲಿ ಏನಾದ್ರೂ ಈ ವಿಷಯ ಬಂದರೆ ನಿಮಗೆ ನೆನಪಿಗೆ ಬರುತ್ತೆ ಅಂದ್ಕೊಂಡಿದ್ದೇನೆ. ಅಲ್ಲಿಗೆ ನನ್ನ ಶ್ರಮ ಸಾರ್ಥಕ ಅಂದ್ಕೊಳ್ತೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಕ್ಕಿಂತ ಉನ್ನತ ವಿಷಯಗಳನ್ನು ಒಳಗೊಂಡ ವಿಷಯಗಳು ನಿಮ್ಮ ಮುಂದಿಗೆ ನಾನು ತರಲಿಕ್ಕೆ ಬರ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.